ಒಂದು ಸುಂದರವಾದ ಹಾದಿಯಲ್ಲಿ ಹೆಜ್ಜೆ ಹಾಕ್ತಾ ಸಾಗಿದಾಗ ಬಣ್ಣಗಳಿಂದ ಅದ್ಭುತವಾಗಿ ಕಂಗೊಳಿಸುತ್ತಿದ್ದ ಆ ಅಂದವಾದ ದೇಗುಲವನ್ನು ಕಂಡ ನನಗೆ ಯಾವುದೋ ದೈವಲೋಕಕ್ಕೆ ಬಂದ ಅನುಭವ ಆಯಿತು. ಆದರೆ ನಾನು ಬೇರೆಲ್ಲೂ ಬಂದಿರಲಿಲ್ಲ. ನಮ್ಮ ಮನೆಯಿಂದ ಕೆಲವೇ ನಿಮಿಷಗಳ ದೂರದಲ್ಲಿರುವ ಪ್ರಶಾಂತತೆಯ ಮಡಿಲಲ್ಲಿ ನೆಲೆಸಿರುವ ಬಾಯಂಬಾಡಿಯ ಶ್ರೀ ShanmukhaDeva ದೇವಸ್ಥಾನದ ಸನ್ನಿಧಿಯಲ್ಲಿ ನಾನಿದ್ದೆ. ಈ ಕ್ಷೇತ್ರದ ಕಥೆಯೇನಂತ ಕೆದಕುತ್ತಾ ಹೋದರೆ ನೂರಾರು ವರ್ಷಗಳ ಹಿಂದಿನ ಪವಾಡವೊಂದು ತೆರೆದುಕೊಳ್ಳುತ್ತದೆ. ಹಿಂದೆ ಈ ಜಾಗದಲ್ಲಿ ನೆಲೆಸಿದ್ದ ಊರಿನ ಹಿರಿಯರೊಬ್ಬರ ಕನಸಿನಲ್ಲಿ ಸ್ವತಃ ಷಣ್ಮುಖನೇ ಕಾಣಿಸಿಕೊಂಡು ತಾನು ಇಲ್ಲಿ ನೆಲೆಸಿರುವುದಾಗಿ ತಿಳಿಸಿದನಂತೆ. ಆ ದೈವವಾಣಿಯಂತೆ ಊರವರೆಲ್ಲ ಸೇರಿ ಹುಡುಕಿದಾಗ ನಾಗರ ಹಾವಿನ ಹೆಡೆಯ ಕೆಳಗೆ ಷಣ್ಮುಖನ ವಿಗ್ರಹವು ಕಂಡುಬಂದಿತ್ತು. ಅಂದಿನಿಂದ ಈ ಕ್ಷೇತ್ರವು ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವ ಪವಿತ್ರ ಸ್ಥಳವಾಗಿ ಮಾರ್ಪಟ್ಟಿತ್ತು. ಈ ದೇವಸ್ಥಾನವನ್ನು ಸುಮ್ಮನೆ ಗಮನಿಸುತ್ತಾ ಬಂದ ನನಗೆ ಆ ಪ್ರಾಂಗಣದಲ್ಲಿದ್ದ ಸ್ವಚ್ಛತೆ, ಗರ್ಭಗುಡಿಯ ಒಳಗಿದ್ದ ಪ್ರಶಾಂತತೆ, ಭಕ್ತರ ಮುಖದಲ್ಲಿದ್ದ ಭಕ್ತಿಭಾವ ಇವೆಲ್ಲವೂ ಒಂದು ಅದ್ಭುತ ಜಾಗಕ್ಕೆ ಬಂದ ಅನುಭವವನ್ನು ಕೊಟ್ಟಿತ್ತು. ಹೀಗೆ ದೇವರ ದರ್ಶನವನ್ನು ಮುಗಿಸಿ ಆ ದೈವಿಕ ವಾತಾವರಣದಲ್ಲಿ ಕಣ್ಣು ಹಾಯಿಸುತ್ತಾ ಹೊರಬಂದ ನನಗೆ ಒಂದು ಯೋಚನೆ ಬಂದಿತ್ತು. ಅದು ನಮ್ಮೆಲ್ಲರ ಜಂಜಾಟದ ಬದುಕಿನ ನಡುವೆ ನಮ್ಮ ಮನಸ್ಸಿಗೆ ನೆಮ್ಮದಿ ನೀಡುವ ಇಂತಹ ಶಕ್ತಿ ಕೇಂದ್ರಗಳು ನಮ್ಮ ಅಕ್ಕಪಕ್ಕದಲ್ಲೇ ಇದ್ದರೂ ನಾವು ಯಾಕೆ ಗಮನಿಸುವುದಿಲ್ಲ ಎನ್ನುವ ಪ್ರಶ್ನೆ. ಹೀಗೆ ನಮ್ಮ ಹತ್ತಿರದಲ್ಲೇ ಇರುವ ಈ ಪವಿತ್ರ ಕ್ಷೇತ್ರಕ್ಕೆ ಭೇಟಿ ನೀಡಿ ದೇವರ ಕೃಪೆಗೆ ಪಾತ್ರರಾಗಿರುವ ಜನರ ಶ್ರದ್ಧೆಯನ್ನು, ಅವರ ನಂಬಿಕೆಯನ್ನು ಪ್ರಶಂಸಿಸೋಕೆ ಪದಗಳೇ ಇಲ್ಲ. ಇಲ್ಲಿ ಸೋತು ಬಂದವರಿಗೆ ನೆಮ್ಮದಿಯ ಆಶ್ರಯ ದೊರಕಿದೆ. ಅವರ ಬದುಕಾಗಿದೆ ಬಂಗಾರ. ಕಷ್ಟ ಎಂದು ಬಂದ ಭಕ್ತರಿಗೆ ಸಿಕ್ಕಿದೆ ಕಾರ್ತಿಕೇಯನ ಅಭಯ ಉತ್ತರ.